ಎಲ್ರಿಗೂ ನಮಸ್ಕಾರ. ನಮ್ಮನೆ ಟೆರೆಸ್ ಮೇಲೆ ಹೂವು, ಹಣ್ಣು, ತರಕಾರಿ ಎಲ್ಲ ಬಂದಿದೆ. ಬನ್ನಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ಇಷ್ಟೊಂದೆಲ್ಲ ಹೂವು, ಹಣ್ಣು, ತರಕಾರಿ ಎಲ್ಲ ನಾನು ಆರ್ಗ್ಯಾನಿಕ್ ಫರ್ಟಿಲೈಸರ್ ಯೂಸ್ ಮಾಡಿ ಬೆಳೆಯೋದು. ತುಂಬ ಚೆನ್ನಾಗಿ ಬಂದಿರುತ್ತೆ. ಜೊತೆಗೆ ಇದು ಬೀನ್ಸ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಸುಮಾರು 1 kg ಅಷ್ಟು ನನಗೆ ಬೀನ್ಸ್ ಸಿಗುತ್ತೆ ಒಂದು ವಾರಕ್ಕೆ. ಅದೇ ರೀತಿಯಾಗಿ ಶೋ ಪ್ಲ್ಯಾಂಟ್ಗಳು ಕೂಡ ನಾನು ಹಾಕಿದ್ದೀನಿ. ಬ್ರಾಹ್ಮಿ ಕೂಡ ಹಾಕಿದ್ದೀನಿ. ಚಟ್ನಿಗೆ, ಸಾಂಬಾರಿಗೆ, ತಂಬುಳಿ, ಅದೇ ರೀತಿ ಪಲಾವ್ ಕೂಡ ನಾನು ಅದನ್ನು ಯೂಸ್ ಮಾಡ್ತೀನಿ. ಮತ್ತು ಮಲ್ಲಿಗೆ ಗಿಡನೂ ಕೂಡ ತುಂಬ ಚೆನ್ನಾಗಿ ಹೂ ಬರುತ್ತೆ. ಚಿಕ್ಕ ಗಿಡದಲ್ಲೇ ಸಾಕಷ್ಟು ಹೂ ಬರೋ ಅಂಥ ಗಿಡ. ನಮ್ಮ ಮನೇಲಿ ಸುಮಾರು ಒಂದು 150-200 ಪಾಟ್ ಇತ್ತು. ಈಗ ನಾವು ಹೊಸ ಮನೆಗೆ ರೀಸೆಂಟಾಗಿ ಶಿಫ್ಟ್ ಆಗಿದ್ದೀವಿ. ಅದನ್ನೆಲ್ಲ ನಾನೀಗ 5th ಫ್ಲೋರಿಗೆ ಶಿಫ್ಟ್ ಮಾಡಬೇಕು. ಹಾಗಾಗಿ ಸ್ವಲ್ಪ ಟೈಮ್ ಹಿಡಿತಾ ಇದೆ. ಆದರೆ ಆದಷ್ಟು ಬೇಗ ಅದನ್ನೆಲ್ಲ ಶಿಫ್ಟ್ ಮಾಡ್ತೀನಿ. ಶಿಫ್ಟ್ ಮಾಡಿಬಿಟ್ಟು ಯಾವ ರೀತಿ ಎಲ್ಲ ನಾನು ಗಾರ್ಡನಿಂಗು ಮಾಡ್ತೀನಿ ಅನ್ನೋದನ್ನು ನಿಮಗೆ ವೀಡಿಯೋ ಹಾಕ್ತಾ ಹೋಗ್ತೀನಿ. ಇಷ್ಟೊಂದೆಲ್ಲ ಹೂವು ನಾವು ಬಾಡಿಗೆ ಮನೇಲಿದ್ರೂ ಇಷ್ಟೊಂದು ಗಿಡಗಳ ಹಾಕ್ಕೊಂಡಿದ್ದೆ. ನನಗೆ ಗಿಡಗಳಂದರೆ ತುಂಬ ಇಷ್ಟ. ಅದೇನೋ ನಾನು ಸುಮಾರು ಒಂದು 28 ವರ್ಷದಿಂದ ನಾನು ಗಾರ್ಡನಿಂಗ್ ಮಾಡ್ಕೊಂಡು ಬಂದಿದ್ದೀನಿ. ಗಾರ್ಡನಿಂಗಲ್ಲಿ ನನಗೆ ಅದೇನೋ ಒಂದು ಕ್ರೇಜ್ ಇದೆ. ಅದೇನೋ ರೈತರ ಕುಟುಂಬ ಅಂತಲೋ ಏನೋ ಗೊತ್ತಿಲ್ಲ, ಬಟ್ ನನ್ನ ಜೀನ್ಸಲ್ಲೇ ಬಂದಿದೆ ಅದು. ನನಗೆ ಗಿಡಗಳು ಕಂಡ್ರೆ ತುಂಬ ಇಷ್ಟ. ಎಲ್ಲೋದ್ರೂ ಬಿಡಲ್ಲ. ಗಿಡಗಳ ವಿಷಯಗಳು ಬಂದಾಗ ನಾನು ಗಂಟೆಗಟ್ಟಲೆ ಬೇಕಾದ್ರೂ ಮಾತಾಡೋ ಥರ ಅವಳು. ಅದೇ ರೀತಿಯಾಗಿ ಮನೆ ಮುಂದೆ ಸಂಪಿಗೆ ಗಿಡ ಬಿಟ್ಟಿತ್ತು. ಸಂಪಿಗೆ ಗಿಡ ಅಂತೂ ಸುಮಾರು ವರ್ಷದಲ್ಲಿ 2-3 ಸಲ ಬರೋದು, ತುಂಬ ಹೂ ಬರೋದು. ಇಡೀ ಬೀದಿರಿಗೆಲ್ಲ ಹೂ ಕೊಟ್ಟು ದೇವಸ್ಥಾನಗಳಿಗೆಲ್ಲ ಕೊಡ್ತಿದ್ದೆ, ಅಷ್ಟೊಂದು ಹೂ ಬರೋದು ನನಗೆ. ಅದೇ ರೀತಿ ಹೊರಗಡೆ ಮಾತ್ರ ಅಲ್ಲ, ಮನೆ ಒಳಗಡೆಯೂ ಕೂಡ ನಾನು ಹೈಡ್ರೋಪಾನಿಕ್ ಮೆಥಡಲ್ಲಿ ಗಿಡಗಳನ್ನ ಹಾಕಿದ್ದೆ. ಸೊ ಇದೆಲ್ಲ ಹೈಡ್ರೋಪಾನಿಕ್ ಮೆಥಡಲ್ಲಿ ಅಡುಗೆ ಮನೆಯಲ್ಲೇ ಹಾಕಿರೋ ಅಂಥದ್ದು. ಸಾಸಿವೆದು, ಅದೇ ರೀತಿಯಾಗಿ ಸೊಪ್ಪು, ಸಣ್ಣ ಪುಟ್ಟ ಸೊಪ್ಪಿನ ಗಿಡಗಳೆಲ್ಲ ಹಾಕ್ಕೊಂಡಿದ್ದೆ. ಇದೆಲ್ಲ ಬಂದ್ಬಿಟ್ಟು ಸಲಾಡ್ ಮಾಡ್ಬೇಕಾರೆಲ್ಲ ತುಂಬ ಯೂಸ್ ಆಗುತ್ತೆ ಅಂತ ಹೇಳಿ ಯಾವುದೇ ಊರಿಗೆ ಹೋದ್ರೂ ಎಲ್ಲೇ ಹೋದ್ರೂ ಗಿಡಗಳನ್ನ ನಾನು ತರೋದು ಮರಿತಾ ಇರಲಿಲ್ಲ. ಜೊತೆಗೆ ನಾನು ತುಂಬ ಕಡಿಮೆ ನರ್ಸರಿಯಲ್ಲಿ ಕೊಂಡ್ಕೊಂಡಿದ್ದು ಗಿಡಗಳನ್ನ ಎಲ್ಲ ಫ್ರೆಂಡ್ಸ್ಗಳ ಜೊತೆ ಎಕ್ಸ್ಚೇಂಜ್ ಮಾಡ್ಕೊತಿದ್ವಿ. ನಮ್ಮ ಮನೆ ಇಲ್ದಿದ್ದು ಅವ್ರಿಗೆ ಕೊಡ್ತಿದ್ವಿ, ಅವ್ರ ಮನೆ ಇಲ್ದಿದ್ದು ನಮ್ಮ ಹತ್ರ ಇಸ್ಕೊಂಡೋಗೋರು. ಇದೇ ರೀತಿಯಾಗಿ ನಾನು ಗಿಡಗಳನ್ನ ಸಾಕಷ್ಟು ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಗಿಡಗಳು ಬಂದಿದೆ. ಈಗ ನಮ್ಮ ಹೊಸ ಮನೆಯಲ್ಲಿ ಯಾವ ರೀತಿ ನಾನು ಗಾರ್ಡನ್ ಸೆಟ್ ಮಾಡ್ತೀನಿ ಏನು ಅನ್ನೋದೇ ಒಂದು ಪ್ರಶ್ನೆ ಆಗಿದೆ. ನೋಡೋಣ ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ನಿಮಗೂ ತೋರಿಸ್ತಾ ಹೋಗ್ತೀನಿ. ಅದರ ಜೊತೆಗೆ ಕೆಲವೊಂದು ಮೆಡಿಸಿನಲ್ ಪ್ಲ್ಯಾಂಟ್ ಕೂಡ ನಾನು ಹಾಕಿದ್ದೀನಿ. ಸೊ ಆ ಮೆಡಿಸಿನಲ್ ಪ್ಲ್ಯಾಂಟ್ ಕೂಡ ನಾನು ಯಾವುದಕ್ಕೆಲ್ಲ ಯೂಸ್ ಆಗುತ್ತೆ, ಹೇಗೆ ಯೂಸ್ ಮಾಡಬೇಕು ಅನ್ನೋದನ್ನೆಲ್ಲ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಗಾರ್ಡನಿಂಗ್ ಬಗ್ಗೆ ನಾನು ಸಂಪೂರ್ಣವಾದ ಮಾಹಿತಿನ ನಿಮಗೆ ನೀಡ್ತಾ ಹೋಗ್ತೀನಿ. ಈ ವಿಡಿಯೋದಲ್ಲಿ ನನ್ನ ಸಿಹಿ ನೆನಪುಗಳು, ಹಳೆ ಮನೆಯ ನೆನಪುಗಳನ್ನು ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಭಾವಿಸಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.